ನಮಸ್ಕಾರ. ನಮ್ಮ ರಾಜ್ಯದ ಉತ್ತರ ಭಾಗದ ಜೋಳಕ್ಕೆ, ಜೋಳದ ರೊಟ್ಟಿಗೆ ಅಲ್ಲಿ ವಿಶೇಷವಾದ ಗೌರವ, ಪ್ರತಿದಿನದ ಆಹಾರದಲ್ಲಿ ಆದ್ಯತೆ, ಇದೊಂದು ಅವಿಭಾಜ್ಯ ಅಂಶ. ಜೋಳದ ರೊಟ್ಟಿಗೆ ಎಣ್ಣೆಯನ್ನ ಬಳಸೋದಿಲ್ಲ. ಜೋಳದ ಹಿಟ್ಟು ನೀರು ಸೇರಿಸಿ ಕಲಸಿ ರೊಟ್ಟಿಯ ಕಲ್ಲಿನ ಮೇಲೆ ಹದವಾಗಿ ಬಡಿದು ಹೆಂಚು ಅಥವಾ ಕಾವಲಿಯಲ್ಲಿ ಮಿತವಾದ ಉರಿಯಲ್ಲಿ ಬೇಯಿಸಿ ಹಿತವಾದ ರೊಟ್ಟಿಯನ್ನ ತಯಾರಿಸುವುದು ಅದೊಂದು ಕಲೆಯೇ ಸರಿ. ಉತ್ತರದ ಹಳ್ಳಿಗಳಲ್ಲಿ ಬೆಳಗಿನ ಹೊತ್ತು ಓಡಾಡಿದ್ರೆ ಎಲ್ಲರ ಅಡಿಗೆ ಮನೆಗಳಿಂದ ಬರುವ ಟಪ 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 ಸದ್ದು ಕೇಳಿದ್ರೆ ರೊಟ್ಟಿ ತಟ್ಟೋದಕ್ಕೆ ಆರಂಭ ಮಾಡಿದರೆ ಅಂತಾನೆ ಅರ್ಥ. ಜೋಳ ತಿಂದವನು ತೋಳದಂತಾಗುವನು ಅನ್ನುವ ಮಾತಿದೆ. ಜೋಳದಲ್ಲಿ ಕಬ್ಬಿಣಾಂಶ, magnesium, copper, calcium, zinc, vitamin three, ಮಿನರಲ್ಸ್ಗಳು ಮತ್ತೆ ಸೂಕ್ಷ್ಮ ಪೋಷಕಾಂಶಗಳು ಯಥೇಚ್ಛವಾಗಿವೆ. ಫೈಬರ್ ಇದೆ, ಅಂದರೆ ನಾರಿನಂಶ, ರಕ್ತದಲ್ಲಿನ ಗ್ಲೂಕೋಸ್ ನಿಯಂತ್ರಣಕ್ಕೆ ಜೋಳ ಸಹಕಾರಿ. ಹಾಗಾಗಿ ಇದನ್ನ ನೈಸರ್ಗಿಕ ಆರೋಗ್ಯವರ್ಧಕ ಅಂತ ವಿಜ್ಞಾನಿಗಳು ಗುರುತಿಸ್ತಾರೆ. ಶಾಲೆಗೆ ಹೋಗೋ ಮಕ್ಕಳಿರ್ಲಿ, ಕಚೇರಿಗೆ ಹೋಗೋರಿರ್ಲಿ, ಕೂಲಿ ಮಾಡೋರು, ಬಡವರು, ಶ್ರೀಮಂತರು ಅನ್ನದೇ ಎಲ್ಲರ ಅಚ್ಚುಮೆಚ್ಚು ಜೋಳದ ರೊಟ್ಟಿ, ಬದ್ನಿಕಾಯಿ ಎಣ್ಗಾಯಿ, ಚಟ್ನಿ ಪುಡಿ, ಮೊಸರು. ಅಷ್ಟೇ ಅಲ್ಲ, ತಲೆ ತಲಾಂತರಗಳಿಂದ ಜನಜೀವನವನ್ನ ಬೆಸೆದುಕೊಂಡಿರುವ ಜೋಳದ ರೊಟ್ಟಿ, ನುಚ್ಚಿನ ಬೋನ, ಕಡುಬು, ಜೋಳದ ಮುದ್ದೆ, ಇದರ ಮುಂದೆ ಯಾವ ಮೃಷ್ಟಾನ್ನ ಕೊಟ್ಟರೂ ಬೇಡ ಅನ್ನೋದು ಜೋಳದ ಸವಿಯನ್ನು ಉಂಡ ಉತ್ತರ ಕರ್ನಾಟಕದ ಮಂದಿ. ಜೋಳ ಮಿಲೆಟ್ ಕುಟುಂಬಕ್ಕೆ ಸೇರಿದ್ದು. ಪೂರ್ವ ಆಫ್ರಿಕಾದ ಇಥಿಯೋಪಿಯಾ ಜೋಳದ ತವರೂರು. ನಮ್ಮ ದೇಶಕ್ಕೆ ಬಂದಿದ್ದು ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ. ಸದ್ಯದಲ್ಲಿ ಧಾನ್ಯ ಮತ್ತೆ ಮೇವಿಗಾಗಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಜೋಳದ ತಳಿಗಳಿವೆ ಅಂತಾರೆ ವಿಜ್ಞಾನಿಗಳು. ಧಾರವಾಡ, ಹಾವೇರಿ, ಕೊಪ್ಪಳ, ರಾಯಚೂರು, ಕಲಬುರಗಿ, ವಿಜಯಪುರ, ಬೀದರ್, ಬಳ್ಳಾರಿ, ಬೆಳಗಾವಿ ಪ್ರಾಂತ್ಯಗಳಲ್ಲಿ ನೂರಾರು ಬಗೆಯ ಜೋಳದ ತಳಿಗಳಿವೆ. ಹೋಳಿಗೆ ಜೋಳ, ಸೀತನಿ ಜೋಳ, ಗುಗ್ಗರಿ ಜೋಳ, ದೋಸೆ ಜೋಳ, ಕಣಕ ಜೋಳ, ಬಿಜಾಪುರ ಜೋಳ, ಹಿಂಗಾರಿ ಬಿಳಿ ಜೋಳ, ಕೆಂಪು ಜೋಳ, ಹಸಿರು ಜೋಳ, ಹೊಂಬಾಳೆ ಜೋಳ, ಇಬ್ಬನಿ ಜೋಳ ಮುಂತಾದ ದೇಶಿ ತಳಿಗಳಿಗೆ ಕರ್ನಾಟಕ ಹೆಸರಾಗಿತ್ತು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಹಸಿರು ಕ್ರಾಂತಿಯ ಹೈಬ್ರಿಡ್ ತಳಿಗಳಿಂದಾಗಿ ಇಂತಹ ದೇಶೀಯ ತಳಿಗಳು ಕಣ್ಮರೆಯಾದವು. ಸುಸ್ಥಿರ ಇಳುವರಿ ಕೊಡುವ ಜವಾರಿ ತಳಿಗಳು ದನಕರುಗಳಿಗೆ ವರದಾನವಿದ್ದಂತೆ. ಬರಗಾಲದ ಭೀತಿಯಿಲ್ಲ, ರಾಸಾಯನಿಕ ಗೊಬ್ಬರ ಬೇಕಿಲ್ಲ, ಪ್ರತಿ ವರ್ಷ ಹೊಸ ಬೀಜ ಕೊಳ್ಳುವ ಉಸಾಬರಿಯೂ ಇಲ್ಲ. ಇಂತಹ ಜೋಳದ ಉತ್ಪನ್ನಗಳು ಬಲು ರುಚಿ ಅನ್ನುವುದು ಸ್ಥಳೀಯ ರೈತರ ಅಭಿಪ್ರಾಯವಾಗಿತ್ತು.
ಅರೆ ಶುಷ್ಕ ಉಷ್ಣವಲಯದ ಸಣ್ಣ ರೈತರ ಜೀವನಾಧಾರವಾದ ಬರ ಸಹಿಷ್ಣು ಬೆಳೆ ಜೋಳ. ಇದು ಮಳೆ ಕೊರತೆಯ ಅಧಿಕ ಸೆಕೆ ಪ್ರದೇಶದ ಒಣ ಹವೆಯನ್ನ ಲೆಕ್ಕಿಸದೆ ಹುಲುಸಾಗಿ ಬೆಳೆದು ಜನಗಳಿಗೆ ಆಹಾರ, ಜಾನುವಾರುಗಳಿಗೆ ಮೇವನ್ನ ಒದಗಿಸುತ್ತೆ. ಹಾಗಾಗಿ ಇದನ್ನ ಒಣ ಬೇಸಾಯದ ಹಸಿರು ಕ್ರಾಂತಿಯ ಹರಿಕಾರ, ಬಡವರ ಬಂಧು ಎಂದು ಬಣ್ಣಿಸಲಾಗಿದೆ ಅಂತ ಹೇಳ್ತಾರೆ ಡಾಕ್ಟರ್ ಶರಣಬಸವೇಶ್ವರ ಅಂಗಡಿ.